ಅಂದರೆ ಇದು ಸ್ಟ್ರಕ್ಚರ್ ಇದ್ರ ಜೊತೆ ಏನು ಕಲಿಬೇಕು ನಾವು ಇಲ್ಲಿ ಡೂ ಅಂತ ಏನು ತಗೊಂಡಿದ್ದೀವಿ ಡೂ ಬದಲು ಬೇರೆ ಏನ್ ಹಾಕ್ತೀವಿ ನಮಗೆ ಏನು ಹೇಳಬೇಕು ನಾವು ಅದು ಫ್ರೇಸಸ್ ಕಲಿತಾ ಹೋಗ್ಬೇಕು ಸ್ಟ್ರಕ್ಚರ್ ಇದೇ ಇರುತ್ತೆ ಐ ಡೋ ಐ ಡೂ ಅದನ್ನ ಮಾಡ್ತೀನಿ ಓಕೆ ಉದಾಹರಣೆಗೆ ಏನು ಐ ಡ್ರಿಂಕ್ ಕಾಫಿ ಸೊ ಡ್ರಿಂಕ್ ಕಾಫಿ ಕನೆಕ್ಷನ್ ಗೊತ್ತಿರಬೇಕು ಐ ಡ್ರಿಂಕ್ ಕಾಫಿ ಎವ್ರಿ ಡೇ ಪ್ರತಿದಿನ ನಾನು ಕಾಫಿ ಕುಡಿತೀನಿ ಐ ಡೋಂಟ್ ಡ್ರಿಂಕ್ ಕಾಫಿ ಐ ಡ್ರಿಂಕ್ ಟೀ ಸೊ ಸ್ಟ್ರಕ್ಚರ್ ಇದೇನೆ ನಿಮಗೆ ಐ ಡೋಂಟ್ ಡೂ ತೆಗೆದು ನಾವು ಡ್ರಿಂಕ್ ಹಾಕ್ತೀವಿ ಡ್ರಿಂಕಿಗೆ ಸಂಬಂಧಪಟ್ಟಿದ್ದ ವಿಷಯಗಳೆಲ್ಲ ಗೊತ್ತಿರಬೇಕು ಏನೇನು ಕುಡಿಬಹುದು ನಾವು ಜ್ಯೂಸು ಐ ಡ್ರಿಂಕ್ ಕಾಫಿ ಐ ಡ್ರಿಂಕ್ ಜ್ಯೂಸ್ ಐ ಡ್ರಿಂಕ್ ಮಿಲ್ಕ್ ಐ ಡ್ರಿಂಕ್ ಸೂಪ್ ಐ ಡ್ರಿಂಕ್ ಸಿರಪ್ ಸಮಥಿಂಗ್ ಲೈಕ್ ಸಿರಪ್ ಅಂದ್ರೆ ಕಾಫ್ ಸಿರಪ್ ಆ ಸಿರಪ್ ಡ್ರಿಂಕ್ ಏನೇನು ಬರುತ್ತೆ ಎಲ್ಲದನ್ನೂ ನೀವು ಕನೆಕ್ಟ್ ಮಾಡಿ ಅಲ್ಲೇ ಅಷ್ಟೊಂದು ಸೆಂಟೆನ್ಸ್ ಮಾಡಬಹುದು ಈಗ ಒಂದು ಸ್ಟ್ರಕ್ಚರ್ ಗೊತ್ತಿದ್ರೆ ನಿಮಗೆ ಐ ಡೂ ತಂದು ಡ್ರಿಂಕ್ ಹಾಕಿ ಡ್ರಿಂಕ್ ಸಂಬಂಧಪಟ್ಟಿದ್ದು ಏನೇನು ಎಲ್ಲದನ್ನೂ ವರ್ಕ್ ರೈಟ್ ಐ ಯೂಸ್ ಮಾಡಿ ಐ ಡ್ರಿಂಕ್ ಕಾಫಿ ಒನ್ ಸೆಂಟೆನ್ಸ್ ಐ ಡ್ರಿಂಕ್ ಟೀ ಸೆಂಟೆನ್ಸ್ ಐ ಡ್ರಿಂಕ್ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಶನ್ ಇಲ್ಲದೆ ಏನು ಉದ್ಯೋಗ ಇಲ್ಲದೆ ಇಂಗ್ಲಿಷ್ ಮಾತಾಡುವುದನ್ನು ಕಲಿಯಬಹುದು ಸೈಸ್ರ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ ಈಗ ಇಂಗ್ಲೀಷ್ ನಿಮಗೆ ಓದಕ್ಕೆ ಬರಲಿಕ್ಕೆ ಬರಲ್ಲ ಎ ಸಿ ಮಾತ್ರ ಗೊತ್ತು ಅಥವಾ ಎ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ ಸೊ ಎದು ಕೊಡಲಿಲ್ಲ ನಾವು ನಿಮಗೆ ಬೇಸಿಕ್ ಇಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ ಅದು ನೀವು ಒಂದು ಒಂದೇ ಕನ್ನಡ ಬರಲ್ಲ ಇಟ್ಕೊಳ್ಳಿ ಕನ್ನಡನೂ ಹೇಳ್ಕೊಂಡು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದೋದು ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲೀಷ್ನ ಹೇಗೆ ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದೀವಿ ಸ್ನೇಹಿತರೆ ಈ ಕೋರ್ಸ್ ಅನ್ನು ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದರೂ ಈ ಕೋರ್ಸಿಗೆ ಜಾಯಿನ್ ಆಗಬಹುದು ನಿಮ್ಮ ಕೆಲಸ ಹೋಗಿರಬಹುದು ಮನೆಯಲ್ಲಿ ಇರಬಹುದು ಅಥವಾ ನೀವು ಯಾವುದೋ ಒಂದು ಮಾಡ್ತಾ ಮಾಡುತ್ತಾ ಇರಬಹುದು ಓಕೆ ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನ ಜಾಯಿನ್ ಆಗಬಹುದು ಹಾಗಾದರೆ ಸ್ನೇಹಿತರೆ ತಡ ಯಾಕೆ ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು ಇಂಗ್ಲಿಷ್ ಬೇಸಿಕ್ ರೀಡಿಂಗ್ ಅಂಡ್ ರೈಟಿಂಗ್ ಕೋರ್ಸನ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರುವರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ નંબર ಅಥವಾ ಕೆಳಗಡೆ ಬರ್ತಿದಂತಾ ನಂಬರ್ ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸಾಪ್ ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನ ರಿಜಿಸ್ಟರ್ ಮಾಡ್ಕೊಳ್ಳಿ ಮಿಲ್ಕ್ ಐ ಡ್ರಿಂಕ್ ವಾಟರ್ ಐ ಡ್ರಿಂಕ್ ಜೂಸ್ ಹಂತ ಸೆಂಟೆನ್ಸ್ ಅಲ್ಲೈತಾ ಇದರದು ನೆಗೆಟಿವ್ ಏನು ಡ್ರಿಂಕ್ ನಾವು ನಾನು ಕುಡಿಯಲ್ಲ ಡ್ರಿಂಕ್ ಐ ಡೋಂಟ್ ಡ್ರಿಂಕ್ ಕಾಫಿ ಎವ್ರಿ ಡೇ ಐ ಡೋಂಟ್ ಡ್ರಿಂಕ್ ಟೀ ಐ ಡೋಂಟ್ ಡ್ರಿಂಕ್ ಮಿಲ್ ಅಲ್ಲಿ ಇಪ್ಪತ್ತು ಸೆಂಟೆನ್ಸ್ ಅಲ್ಲೇ ಆಯಿತು ದಿಸ್ ಇಸ್ ಹೌದು ಯು ಲರ್ನ್ ಇಂಗ್ಲೀಷ್ ಓಕೆ ಮೇನ್ ಆಗಿ ನಾವು ಇಷ್ಟು ನಾವು ಕಲಿತರೆ ನಮಗೆ ಈಸಿಯಾಗಿ ನಾವು ಇಂಗ್ಲೀಷ್ನ ಮಾತಾಡಬಹುದು ರೈಟ್ ಇಷ್ಟೇ ಕಲಿಬೇಕಾಗಿರೋದು ಇದನ್ನ ಹೊರತು ಬೇರೆ ಏನಾದರೂ ಕಲಿತಿದ್ಯಾ ಇದೆ ಇಲ್ಲ ಅಂತಿಲ್ಲ ಇಷ್ಟು ಕಲಿತರೆ ನೀವು ನೈಂಟಿ ಪರ್ಸೆಂಟ್ ನಿಮ್ಗೆ ಇಂಗ್ಲೀಷ್ ಬರುತ್ತೆ ಅಪ್ ಅಂದ್ರೆ ಇದ್ರ ಜೊತೆಗೆ ನಾನು ಇದಕ್ಕಿಂತ ಮುಂಚೆ ಏನೇನು ಹೇಳಿದೆ ಈಸ್ ಆಮ್ ಆರ್ ವಾಸ್ಬರ್ ಅದೆಲ್ಲ ಸೇರಿ ಇಷ್ಟೇ ಕಲಿಬೇಕಾಗಿತ್ತು ಓವರ್ ಆಲ್ ಒಂದು ಐಡಿಯಾ ಬಂತಲ್ವಾ ಏನ್ ಕಲಿಬೇಕು ನಾವು ಅನ್ನೋದು ಎಲ್ಲಿಂದ ಶುರು ಮಾಡ್ಬೇಕು ಅನ್ನೋದು ಅದು ಮುಖ್ಯ ಓಕೆ ಯಾರಾದ್ರೂ ಪ್ರಶ್ನೆ ಇದೆಯಾ ಇದೆಲ್ಲ ತಲೆ ಇದು ಇದ್ಯಾಕೆ ಇಲ್ಲಿ ಹಿಂಗ್ ಬಂತು ಹಂಗ್ ಬಂತು ಅದೆಲ್ಲ ಅದೆಲ್ಲ ಡೀಟೇಲ್ ಪಾಠ ಇದೆ ಅದು ಬಿಟ್ಟು ನಿಮಗೆ ಬೇರೆ ಏನಾದ್ರು ಎನಿ ಕ್ವೆಶನ್ಸ್ ನೋ ಕ್ವೆಶನ್ಸ್ ಓಕೆ ಕಂಟಿನ್ಯೂ ಮಾಡೋಣ ಈಗ ಹಾ ಇನ್ನು ಬಿಟ್ಟಿದೆ ಅನ್ಸುತ್ತೆ ಐ ಅಂತ ನಾನು ಹೇಳಿದ್ದಲ್ಲ ಎಲ್ಲದಕ್ಕೂ ನಾನು ಐ ಅಂತ ತಗೊಂಡೆ ಎಕ್ಸಾಂಪಲ್ ಇದರಲ್ಲಿ ಹಿ ಶಿ ಇಟ್ ಐ ಯು ವಿ ದೇ ಎಲ್ಲದು ಬರುತ್ತೆ ಆಗ ಬಂದಾಗ ನೋಡಿ ನಾನು ಮಾಡ್ತೀನಿ ಮಾಡುವೆ ಐ ಡು ಐ ವಿಲ್ ಡೂ ಅವಳು ಮಾಡ್ತಾಳೆ ಶಿ ಡಸ್ ಶಿ ಡಸ್ ಇಟ್ ಎವ್ರಿ ಡೇ ಅವಳು ಪ್ರತಿದಿನ ಅದನ್ನ ಮಾಡ್ತಾಳೆ ಶಿ ಡಸ್ ಇಟ್ ಎವ್ರಿ ಡೇ ಸೊ ಡೂ ಇರೋದು ಡಸ್ ಆಗುತ್ತೆ ಡೂ ಇರೋದು ಡನ್ ಆಗುತ್ತೆ ಡಿಡ್ ಆಗುತ್ತೆ ಇದೆಲ್ಲ ನಮ್ಗೆ ಗೊತ್ತಾಗಬೇಕು ಅದು ಚೇಂಜ್ ಏನೇನು ಚೇಂಜ್ ಆಗುತ್ತೆ ಒಂದು ಪದ ಅದರ ಒಂದು ಪದ ಈಗ ಪದ ಅಂತ ನಾನು ಅದು ಇದು ವರ್ಬ್ ಒಂದು ಕ್ರಿಯಾಪದ ಅದು ಅದರ ರೂಪ ಚೇಂಜ್ ಆಗುತ್ತಲ್ಲ ದಟ್ ಇಸ್ ವೆರಿ ಇಂಪಾರ್ಟೆಂಟ್ ಇದು ಎಲ್ಲರಲ್ಲೂ ನೋಡಿ ಯಾವ್ದು ಚೇಂಜ್ ಆಗಿದೆ ಡೂ ಅನ್ನೋದು ಎಲ್ಲಾ ಕಡೆ ನಿಮ್ಗೆ ಚೇಂಜ್ ಆಗಿದೆ ಓಕೆ ಡೂ ಇರೋದು ಡಿಡ್ ಆಗಿದೆ ಡನ್ ಆಗಿದೆ ಡಸ್ ಆಗಿದೆ ಡೂಯಿಂಗ್ ಆಗಿದೆ ರೈಟ್ ಈ ಚೇಂಜಸ್ ಏನಿದೆ ಇದನ್ನು ನಾವು ಕರೆಕ್ಟ್ ಆಗಿ ತಿಳ್ಕೊಂಡ್ರೆ ಸೆಂಟೆನ್ಸ್ ಅನ್ನ ಈಸಿಯಾಗಿ ಮಾಡ್ತೀವಿ ಓಕೆ ಈಗ ನೋಡಿ ವರ್ಬ್ಸ್ ಅಂಡ್ ಇಟ್ಸ್ ಟೈಪ್ಸ್ ನಮಗೆ ಮೇನ್ ಆಗಿ ತಿಳ್ಕೊಬೇಕಾಗಿರೋದು ಸೆಂಟೆನ್ಸು ಏನೇನು ನಾವು ಕಲಿಬೇಕು ಅನ್ನೋದು ನಿಮಗೆ ಗೊತ್ತಾಯ್ತು ಈಗ ಹೆಂಗೆ ಕಲಿಯೋದು ಅನ್ನೋದನ್ನ ನೋಡೋಣ ಸಬ್ಜೆಕ್ಟ್ಸ್ ನಾನು ಹೇಳಿದೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ನಮಗೆ ಬೇಕಾಗಿರೋ ಸಬ್ಜೆಕ್ಟ್ ಯಾವ್ದ್ರ ಬಗ್ಗೆ ಮಾತಾಡ್ತೀವಿ ನನ್ನ ಬಗ್ಗೆ ನಾನು ಹೇಳಬೇಕಂದ್ರೆ ಐ ಅಂತ ಸ್ಟಾರ್ಟ್ ಮಾಡ್ಬೇಕು ನಿನ್ನ ಬಗ್ಗೆ ನಾನು ಹೇಳಬೇಕಾದ್ರೆ ಯು ಅಂತ ಸ್ಟಾರ್ಟ್ ಮಾಡ್ಬೇಕು ನಿಮ್ ಎಲ್ರ ಬಗ್ಗೆ ಸ್ಟಾರ್ಟ್ ಮಾಡ್ಬೇಕಾದ್ರೂ ಯು ಆಲ್ ಅಂತ ಹೇಳ್ಬೋದು ಅಥವಾ ಯು ಅಂತಾನೆ ಸ್ಟಾರ್ಟ್ ಮಾಡ್ಬೋದು ಅಥವಾ ಅವನ ಬಗ್ಗೆ ಇವನ ಬಗ್ಗೆ ಇವಳ ಬಗ್ಗೆ ಅವಳ ಬಗ್ಗೆ ಎಲ್ಲಿ ಯಾರಾದ್ರ ಬಗ್ಗೆ ಹೇಳಬೇಕಾದ್ರೆ ನಾವು ಫಸ್ಟ್ ಗೆ ಅದನ್ನೇ ಹಾಕ್ಬೇಕು ಯಾವಾಗಲೂ ಸೆಂಟೆನ್ಸ್ ಅಲ್ಲಿ ಓಕೆ ನೆಕ್ಸ್ಟ್ ಐ ಯು ವಿ ದೇ ನಾನು ನೀನು ಅಥವಾ ನೀವು ನಾವು ವಿ ದೇ ಅಂದ್ರೆ ಅವರು ಇದಕ್ಕೆ ನಾವು ಡು ಅಂತ ತಗೊಂಡಾಗ ನಾನು ಇಷ್ಟು ಸೆಂಟೆನ್ಸ್ ನಿಮಗೆ ತಗೊಂಡಲ್ಲ ಇದರಲ್ಲಿ ನಾವು ಮೇನ್ ಆಗಿ ಡೂ ತಗೊಂಡಿದ್ವಿ ಅಲ್ವಾ ಐ ಯು ವಿದ್ರು ಡೂ ಡನ್ ಮತ್ತೆ ಡೂಯಿಂಗ್ ಅಂತ ಯೂಸ್ ಮಾಡ್ತೀವಿ ಕಾಮನ್ ಆಗಿ ಓಕೆ ಹಿ ಶಿ ಇಟ್ಗೆ ನಾವು ಇದೆಲ್ಲದನ್ನು ಯೂಸ್ ಮಾಡ್ತೀವಿ ಎಕ್ಸೆಪ್ಟ್ ಡಸ್ ಹಿ ಶಿ ಇಟ್ಗೆ ನಾವು ಡಸ್ ಯೂಸ್ ಮಾಡ್ತೀವಿ ಎಕ್ಸ್ಟ್ರಾ ಡಿಡ್ ಡನ್ ಡೂಯಿಂಗ್ ಡೂ ಯೂಸ್ ಮಾಡಲ್ಲ ಡೂ ಯೂಸ್ ಮಾಡ್ತೀವಿ ಮಾಡಲ್ಲ ಅಂತಲ್ಲ ಡೂ ಯೂಸ್ ಮಾಡ್ತೀವಿ ಅಂದ್ರೆ ನೆಗೆಟಿವ್ ಸೆಂಟೆನ್ಸ್ ಅಲ್ಲಿ ಯೂಸ್ ಮಾಡ್ತೀವಿ ಅಥವಾ ಓಕೆ ನೆನ್ಪಿಟ್ಕೊಳ್ಳಿ ಹಿ ಶಿ ಇಟ್ಟು ಬಂದಾಗ ನಾವು ಡಸ್ ಬಳಸ್ತೀವಿ ಅಂದ್ರೆ ಏನು ಇಲ್ಲಿ ನಾವು ಡೂ ತಗೊಂಡಿದೀವಿ ಎಲ್ಲಾ ಸೆಂಟೆನ್ಸ್ ಅಲ್ಲೂ ಡೂ ತಗೊಂಡಿದೀವಿ ಹಾಗಾಗಿ ಇಲ್ಲಿ ನಾನು ಡಸ್ ಅಂತ ಹಾಕಿದ್ದೀನಿ ಬೇರೆ ಸೆಂಟೆನ್ಸ್ ಬೇರೆ ಸೆಂಟೆನ್ಸ್ ನಾವು ಯೂಸ್ ಮಾಡಬೇಕಾದ್ರೆ ಯಾವ ಪದ ಕ್ರಿಯಾ ಪದ ತಗೊಳ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಲ್ಲಿ ಎಸ್ ಹಾಕಬೇಕು ಈಗ ಗೋ ಅಂತ ಬಂತು ಅಂತ ತಿಳ್ಕೊಳ್ಳಿ ಗೋ ಗೋ ಅಂತ ತಿಳ್ಕೊಳ್ಳಿ ಅಂತ ಐ ಗೋ ಐ ವಿಲ್ ಶಿ ಗೋಸ್ ಅಲ್ಲಿ ಎಸ್ ಬರ್ಬೇಕು ಐ ಗೌ ಯು ಗೋ ವಿವ್ ಶಿ ಗೌಸ್ ಹಿ ಗೌಸ್ ಇಟ್ ಗೌಸ್ ಓಕೆ ಈ ತರ ಡಿಫ್ರೆನ್ಸ್ ಸಣ್ಣ ಸಣ್ಣ ಡಿಫ್ರೆನ್ಸ್ ಇರುತ್ತೆ ನೋಡೋಣ ಈಗ ನಾವು ನೋಡಿ ಮೈನ್ ಆಗಿ ನಾನು ಹೇಳ್ದಲ್ಲ ಯಾವ್ದು ಚೇಂಜ್ ಆಗುತ್ತಿಲ್ಲ ಕ್ರಿಯಾಪದಗಳು ಚೇಂಜ್ ಆಗೋದು ನಾನು ಹೋದೆ ಹೋಗ್ತೀನಿ ಯಾಕೆ ಅದು ಹೋದೆ ಯಾಕೆ ಎರಡು ಸೆಂಟೆನ್ಸ್ ಅನ್ನು ಹೋಗ್ತೀನಿ ಹೇಳ್ಬೋದಲ್ಲ ಯಾಕೆ ನಾವು ಒಂದು ಕಡೆ ಹೋದೆ ಹೇಳ್ತೀವಿ ಹೋಗ್ತೀನಿ ಹೇಳ್ತೀವಿ ಹೋಗಲ್ಲ ಹೇಳ್ತೀವಿ ಯಾಕೆಂದ್ರೆ ಅದು ಅರ್ಥ ಚೇಂಜ್ ಆಗುತ್ತೆ ಅದರ ಸಮಯ ಚೇಂಜ್ ಆಗುತ್ತೆ ಅಲ್ವಾ ನಾನು ನಾಳೆ ಹೋಗ್ತೀನಿ ನಾನು ನಿನ್ನೆ ಹೋದೆ ವಾಯ್ ನಾಳೆಗೆ ನಾವು ಹೋಗ್ತೀನಿ ಅಂತ ಹೇಳ್ತೀವಿ ನಿನ್ನೆಗೆ ನಾವು ಹೋದೆ ಅಂತ ಹೇಳ್ತೀವಿ ಚೇಂಜ್ ಆಗುತ್ತೆ ತಾನೇ ತೀನಿ ಹೋದೆ ರೈಟ್ ಅದೇ ತರ ಇಂಗ್ಲೀಷ್ ಅಲ್ಲಿ ಐ ಗೌ ಐ ವಿಲ್ ಗೌ ಅಂಡ್ ಐ ವೆಂಟ್ ಆ ಥರ ಚೇಂಜ್ ಆಗುತ್ತೆ ಇದು ಈ ಈ ಪದಗಳು ಈ ವರ್ಬ್ಸ್ ಏನು ಚೇಂಜ್ ಆಗುತ್ತೆ ಇದ್ರದ್ದು ನಮಗೆ ಸರಿಯಾದ ರೀತಿ ನಾಲೆಡ್ಜ್ ಇರಬೇಕು ಸ್ಟ್ರಕ್ಚರು ನಿಮಗೆ ಹಿಂಗೆ ಬರುತ್ತೆ ಅಂತ ಬಟ್ ಮರೆಯೋದು ಯಾವ್ದು ಗೊತ್ತಾ ಇದೇನೆ ಯಾವುದು ಗೋ ವೆಂಟ್ ಈ ತರ ನಾವು ಚೇಂಜ್ ಆಗುತ್ತಲ್ಲ ಫಾಸ್ಟ್ ಟೆನ್ಸ್ ಪ್ರೆಸೆಂಟ್ ಟೆನ್ಸ್ ಚೇಂಜ್ ಆಗುತ್ತಲ್ಲ ಅದೇ ಮರಿಯೋದು ಜಾಸ್ತಿ ಓಕೆ ಈಗ ನೋಡಿ ಡೂ ಡಿಡ್ ಡನ್ ಡೋಯಿಂಗ್ ಎಲ್ಲೆಲ್ಲಿ ಬರುತ್ತೆ ಅನ್ನೋದನ್ನ ಆಮೇಲೆ ನೋಡೋಣ ಇದು ಯಾವ್ದು ಬರುತ್ತೆ ಐ ಯು ವಿ ದೇ ಬರುತ್ತೆ ಇಲ್ಲಿ ಇಲ್ಲಿ ಇದು ಬರುತ್ತೆ ಡೂನು ಬರುತ್ತೆ ಡಸ್ ಇಲ್ಲಿ ಎಕ್ಸ್ಟ್ರಾ ಬರುತ್ತೆ ಅಷ್ಟೇ ಇಲ್ಲಿ ಬರೋದು ಎಲ್ಲದೂ ಇಲ್ಲಿ ಬರುತ್ತೆ ಇಲ್ಲಿ ಎಕ್ಸ್ಟ್ರಾ ಡಸ್ ಬರುತ್ತೆ ಈ ಸೀಟ್ಗೆ ಡಸ್ ಬರುತ್ತೆ ಓಕೆ ಎಲ್ಲಿ ಬರುತ್ತೆ ಅನ್ನೋದು ಮುಖ್ಯ ಅದಾದ್ಮೇಲೆ ನೋಡೋಣ ಸೊ ಇಲ್ಲಿ ನಾನು ಇಲ್ಲಿ ಕೊಟ್ಟಿದ್ದೀನಿ ಬಿ ಒಂದು ಬಿ ಟು ಇದೇನು ತಲೆ ಕೆಡಿಸ್ಕೊಬೇಡಿ ಇದೆಲ್ಲ ಬಿಟ್ಬಿಡಿ ತಲೆ ಕೆಡಿಸ್ಕೊಬೇಡಿ ಇದು ಇವಾಗ ಅರ್ಥ ಆಗಲ್ಲ ನಿಮಗೆ ಮುಂದೆ ಅರ್ಥ ಆಗುತ್ತೆ ಜಸ್ಟ್ ಇದನ್ನು ಮಾತ್ರ ಫೋಕಸ್ ಮಾಡಿ ವಿ ಇದೇ ನಾನು ನೀನು ನೀವು ನಾವು ಅವರು ಅವನು ಅವಳು ಅದು ಅದು ಅನ್ನೋದಕ್ಕೆ ಏನು ಬೇಕಾದ್ರೆ ಬರ್ಬೋದು ನಾಯಿ ಸಾರಿ ಪ್ರಾಣಿ ಪಕ್ಷಿ ವಸ್ತು ವಿಷಯ ಏನು ಬೇಕಂದ್ರೆ ಬರ್ಬೋದು ಓಕೆ ನೆಕ್ಸ್ಟ್ ನೆಕ್ಸ್ಟ್ ಬಂದು ನಮ್ಮ ಡೈಲಿ ಆಕ್ಟಿವಿಟೀಸ್ ನಮ್ಮ ಡೈಲಿ ಆಕ್ಟಿವಿಟೀಸ್ನ ನಾವು ಎಕ್ಸ್ಪ್ಲೈನ್ ಮಾಡೋದು ನಾನು ಬೆಳಿಗ್ಗೆ ಏನೇನು ಮಾಡ್ತೀನಿ ಸೊ ಇದ್ರದ್ದು ಫ್ರೇಸಸ್ ನಾನು ಕೊಟ್ಟಿದ್ದೀನಿ ಬಟ್ ಅದನ್ನ ಸೆಂಟೆನ್ಸ್ ಎಲ್ಲ ಹೆಂಗ್ ಮಾಡೋದು ಈಗ ನೋಡಿ ಡೈಲಿ ರುಟೀನು ಡೈಲಿ ರುಟೀನು ಸಾಮಾನ್ಯವಾಗಿ ನಮ್ಮ ದಿನಚರಿ ಡೈಲಿ ರುಟೀನ್ ನಮ್ಮ ದಿನಚರಿ ಈಗ ನೋಡಿ ಐ ವೇಕ್ಅಪ್ ಸಿಕ್ಸ್ ಎಂ ಎವ್ರಿ ಮಾರ್ನಿಂಗ್ ಮಾರ್ನಿಂಗ್ ಅಂದ್ರೆ ಗೊತ್ತು ನಿಮಗೆ ಸಿಕ್ಸ್ ಅಂದ್ರೆ ಗೊತ್ತು ಎ ಎಮ್ ಅಂದ್ರೆ ಗೊತ್ತು ಐ ಗೊತ್ತು ರೈಟ್ ಇನ್ನೇನು ಗೊತ್ತಾಗ್ಬೇಕ ಅಪ್ ಅಂದ್ರೆ ಮೀನಿಂಗ್ ಅಷ್ಟೇ ಐ ಅಪ್ ಆಟ್ ಆಟ್ ಯೂಸ್ ಮಾಡಬೇಕು ಯಾವುದೇ ಟೈಮಲ್ಲಿ ಟೈಮ್ ಬಗ್ಗೆ ನಾವು ಹೇಳಬೇಕಾದ್ರೆ ಟೈಮ್ ಅಂದ್ರೆ ನಾವು ಸಮಯ ಅಂದ್ರೆ ಒಂದು ಗಂಟೆ ಎರಡು ಗಂಟೆ ಮೂರು ಗಂಟೆ ಅಥವಾ ಒಂದೂವರೆ ಎರಡೂವರೆ ಆ ಸಮಯ ಹೇಳಬೇಕಾದ್ರೆ ಆಟ್ ಯೂಸ್ ಮಾಡಿ ಸೊ ಇದು ಪ್ರಪೊಸಿಷನ್ ಇದು ಇದಕ್ಕೆ ಸಪ್ರೇಟ್ ಪಾಠ ಇದೆ ಇನ್ ಆನ್ ಇವೆಲ್ಲ ಅದು ಮುಂದೆ ಇದೆ ನಮಗೆ ಸೊ ಐ ವೇಕ್ ಸಿಕ್ಸ್ ಎಂ ಎವ್ರಿ ಮಾರ್ನಿಂಗ್ ನಾನು ಪ್ರತಿ ದಿನ ಆರು ಗಂಟೆಗೆ ಎದ್ದೇಳ್ತೀನಿ ಐ ವೇಕ್ ಸೆಂಟೆನ್ಸ್ ಈ ಸೆಂಟೆನ್ಸ್ ಇದೆಯಲ್ವಾ ಈ ಸೆಂಟೆನ್ಸ್ ನಾವು ಇಷ್ಟೆಲ್ಲ ಸೆಂಟೆನ್ಸ್ ಆಗಿ ಕನ್ವರ್ಟ್ ಮಾಡಬಹುದು ಓಕೆ ಕೆಲವು ಸೆಂಟೆನ್ಸ್ ಅಂದ್ರೆ ಎಲ್ಲದನ್ನು ಮಾಡ್ಲಿಕ್ಕೆ ಆಗಲ್ಲ ಒಂದಷ್ಟು ಸೆಂಟೆನ್ಸ್ ನ ಮಾಡಬಹುದು ಓಕೆ ರೈಟ್ ಅದೇ ತರ ನಾನು ಹೇಳಿದ್ದು ಎಲ್ಲ ಸೆಂಟೆ ನಮಗೆ ಸ್ಟ್ರಕ್ಚರ್ ಗೊತ್ತಿರಬೇಕುಂದು ಅದ್ರ ಜೊತೆಗೆ ಫ್ರೇಸಸ್ ಗೊತ್ತಿರಬೇಕು ಸೊ ಇದು ನಮ್ಮ ದಿನಚರಿ ಐ ವೇಟ್ ಅಪ್ ಸಿಕ್ಸ್ ಎ ಎಂ ಎವ್ರಿ ಮಾರ್ನಿಂಗ್ ನಾನು ಬೆಳಗ್ಗೆ ಆರು ಗಂಟೆಗೆ ಎದ್ದೇಳ್ತೀನಿ ಪ್ರತಿ ಪ್ರತಿ ದಿನ ಬೆಳಿಗ್ಗೆ ಸೊ ಯಾವಾಗ್ಲೂ ಟೈಮ್ ನಾವು ಹಾಕ್ಬೇಕಾದ್ರೆ ಟೈಮ್ ಅಂದ್ರೆ ಈ ಟೈಮ್ ಓಕೆ ಆಮೇಲೆ ದಿನ ಬಂದ್ರೆ ಫಸ್ಟ್ ನಾವು ಟೈಮ್ ಹೇಳಬೇಕು ಆಮೇಲೆ ದಿನ ಹೇಳಬೇಕು ಅಥವಾ ಎವ್ರಿ ಮಾರ್ನಿಂಗ್ ಐ ವೇಕ್ಅಪ್ ಸಿಕ್ಸ್ ಎಂ ಹಾಗೂ ಹೇಳ್ಬೋದು ಓಕೆ ಬಟ್ ಲಾಸ್ಟ್ ಗೆ ಇಟ್ಕೊಳ್ಳಿ ಐ ಬ್ರಷ್ ಮೈ ಟೀತ್ ಟೇಕ್ ಶವರ್ ಐ ಬ್ರಷ್ ಮೈ ಟೀತ್ ನೀವು ಇಂಡಿವಿಜುವಲ್ ಆಗಿ ಐ ಬ್ರಷ್ ಮೈ ಟೀತ್ ಐ ವಾಶ್ ಮೈ ಫೇಸ್ ಐ ಟೇಕ್ ಶವರ್ ನೀವೇನು ಮಾಡ್ತೀರಾ ಬೆಳಗ್ಗೆ ಅಥವಾ ಬೆಳಿಗ್ಗೆ ಸ್ನಾನ ಮಾಡೋ ಇಲ್ಲ ಅಂದ್ರೆ ನೀವು ಅದನ್ನು ಸಾಯಂಕಾಲಕ್ಕೆ ಹೇಳ್ಬೋದು ಐ ಹ್ಯಾವ್ ಬ್ರೇಕ್ಫಾಸ್ಟ್ ಅರೌಂಡ್ ಸೆವೆನ್ ಎ ಎಂ ನಾನು ಬೆಳಗ್ಗೆ ಏಳು ಗಂಟೆಗೆ ತಿಂಡಿ ತಿಂತೀನಿ ಹ್ಯಾವ್ ಅಂದ್ರೆ ಇಲ್ಲಿ ತಿನ್ನುವುದು ಸೇವಿಸುವುದು ದೆನ್ ಐ ಗೋ ಟು ವರ್ಕ್ ಆರ್ ಸ್ಕೂಲ್ ಹೊರಗಡೆ ಕೆಲಸಕ್ಕೆ ಹೋಗೋರು ಆದ್ರೆ ಅಥವಾ ಸ್ಕೂಲಿಗೆ ಹೋಗೋರು ದೆನ್ ಐ ಗೋ ಟು ಬರ್ತ್ ದೆನ್ ಅಂದ್ರೆ ನಂತರ ಐ ಗೋ ಟು ವರ್ಕ್ ನಾನು ಕೆಲಸಕ್ಕೆ ಹೋಗ್ತೀನಿ ಐ ಯೂಶಲಿ ಹ್ಯಾವ್ ಲಂಚ್ ಅರೌಂಡ್ ನೂನ್ ನೂನ್ ಅಂದ್ರೆ ಹನ್ನೆರಡು ಗಂಟೆಗೆ ನೂನ್ ಅಂತ ಹೇಳೋದು ಅಥವಾ ಟ್ವೆಲ್ ಪಿ ಎಮ್ ಅಂತ ಹಾಕೊಳ್ಳಿ ನೋ ಪ್ರಾಬ್ಲಮ್ ಐ ಯೂಶಲಿ ಯೂಶ್ವಲಿ ಅಂದ್ರೆ ಸಾಮಾನ್ಯವಾಗಿ ಐ ಯೂಶ್ವಲಿ ಹ್ಯಾವ್ ಹ್ಯಾವ್ ಅಂದ್ರೆ ತಿನ್ನುವುದು ಸೇವಿಸ್ತೀನಿ ಫುಡ್ ಮುಂದೆ ಫುಡ್ಗಿಂತ ಹಿಂದೆ ಯಾವುದು ಹ್ಯಾವ್ ಬಂದ್ರೆ ಅದು ತಿನ್ನುವುದು ಅಂತ ಬೇರೆ ಕಡೆ ಹಾವ್ ಬಂದ್ರೆ ಬೇರೆ ಮೀನಿಂಗ್ ಇದೆ ಹ್ಯಾವ್ ಲಂಚ್ ಸೊ ಲಂಚ್ ಫುಡ್ ಬ್ರೇಕ್ಫಾಸ್ಟ್ ತಿನ್ನುವುದು ಅಂತ ಬರುತ್ತೆ ಅಥವಾ ಈಟ್ ಅಂತ ಹೇಳ್ಕೊಳ್ಳಿ ಐ ಈಟ್ ಬ್ರೇಕ್ಫಾಸ್ಟ್ ಐ ಈಟ್ ಲಂಚ್ ಸುಮಾರು ಗಂಟೆ ಅಷ್ಟರಲ್ಲಿ ಇನ್ ದ ಆಫ್ಟರ್ನೂನ್ ಐ ಮೀಟಿಂಗ್ಸ್ ಇದೊಂದು ಜನರಲ್ ರೂಟೀನ್ ಅನ್ನು ಕೊಟ್ಟಿರೋದು ನಿಮ್ಮ ರೂಟೀನ್ ಇದೇ ಅಂತಿಲ್ಲ ಜನರಲ್ ಆಗಿ ಒಂದು ನೀವು ಸಪರೇಟ್ ಆಗಿ ನೀವು ಬರ್ ಬರೀಬಹುದು ಹೇಳ್ಬೋದು ಬರೀಬಹುದು ರೈಟ್ ಇನ್ ದ ಆಫ್ಟರ್ನೂನ್ ಮಧ್ಯಾಹ್ನ ಐ ಮೀಟಿಂಗ್ಸ್ ನಾನು ಮೀಟಿಂಗ್ ಅಟೆಂಡ್ ಮಾಡ್ತೀನಿ ಅಥವಾ ಕ್ಲಾಸಸ್ ಆಫ್ಟರ್ ವರ್ಕ್ ಕೆಲಸ ಆದ ನಂತರ ಸ್ಕೂಲ್ ಆಫ್ಟರ್ ವರ್ಕ್ ಆರ್ ಸ್ಕೂಲ್ ಐ ಗೋ ಟು ದ ಜಿಮ್ ಸುಮ್ನೆ ಜನರಲ್ ಆಗಿ ಐ ಡೂ ಸಮ್ ಎಕ್ಸಸೈಸಸ್ ನಾನು ಕೆಲವು ಎಕ್ಸಸೈಸ್ ಮಾಡ್ತೀನಿ ಆಫ್ಟರ್ ಡಿನರ್ ಐ ರಿಲ್ಯಾಕ್ಸ್ ವಾಚ್ ಟಿವಿ ಸೊ ನೀವು ಬೇರೆ ಪ್ರೇಸಸ್ ಮಧ್ಯದಲ್ಲಿ ನೀವು ಏನ್ ಮಾಡ್ತೀರೋ ಅದು ಇದೇ ಸ್ಟ್ರಕ್ಚರ್ ಅಲ್ಲೇ ಹೇಳಿ ಐ ರೀಡ್ ಬುಕ್ ಫಾರ್ ವೈಲ್ ನಾನು ಒಂದು ಪುಸ್ತಕನ ಸ್ವಲ್ಪ ಹೊತ್ತು ಓದ್ತೀನಿ ಫೈನಲಿ ಐ ಗೋ ಟು ಬೆಡ್ ಅರೌಂಡ್ ಪಿ ಎಮ್ ಕೊನೆಯದಾಗಿ ನಾನು ಹತ್ತು ಗಂಟೆಗೆ ನಿದ್ರೆ ಮಾಡಲಿಕ್ಕೆ ಹೋಗ್ತೀನಿ ಅಥವಾ ನಾನು ಮಲಗ್ತೀನಿ ಅನ್ನೋದ್ ಗೋ ಟು ಬೆಡ್ ನಿದ್ರೆ ಮಾಡುವಂತ ಹೋಗಿ ನಿದ್ರೆ ಮಾಡು ಗೋ ಟು ಬೆಡ್ ಅಂದ್ರೆ ಓಕೆ ಬೆಡ್ ಅದು ನೀವು ಲಿಟ್ರಲ್ ಆಗಿ ಮೀನಿಂಗ್ ಗೋ ಅಂದ್ರೆ ಹೋಗು ಟು ಬೆಡ್ ಅಂದ್ರೆ ಹಾಸಿಗೆಗೆ ಹಾಸಿಗೆಗೆ ಹೋಗು ಅಂತಲ್ಲ ಹಾಸಿಗೆಗೆ ಹೋಗಿ ನಿದ್ರೆ ಮಾಡುವುದಕ್ಕೆ ಗೋ ಟು ಬೆಡ್ ಅಂತ ಹೇಳೋದು ಈಗ ನಾನು ಏನ್ ಹೇಳ್ತಾ ಇರೋದು ಅಂದ್ರೆ ಓಕೆ ಈ ಸೆಂಟೆನ್ಸ್ ನಾವು ಇದನ್ನ ಹೇಳ್ಬೋದಲ್ಲ ಏನು ಇದನ್ನ ನಾವು ಜನರಲ್ ಆಗಿ ಹೇಳ್ತೀವಿ ಸರಿ ನೀವು ಸಾಮಾನ್ಯವಾಗಿ ನಿಮ್ದು ಡೈಲಿ ಡೈಲಿ ರುಟೀನ್ ಹೇಳಪ್ಪ ಅಂತ ಹೇಳಿದ್ರೆ ನೀವು ಇದನ್ನ ಹೇಳ್ಬೋದು ಸೊ ಬೆಳಗ್ಗೆ ಬೆಳಿಗ್ಗೆಯದ್ದು ಇದು ಮಾಡ್ತೀನಿ ಅದ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಹಂಗ್ ಮಾಡ್ತೀನಿ ಅಂತೆಲ್ಲ ನೀವು ಹೇಳ್ಬೋದು ಸರಿ ಏನು ಮಾಡಿದೆ ಅಂತ ಕೇಳಿದಾಗ ನಾವೇನ್ ಹೇಳ್ತೀವಿ ತೀನಿ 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 ಅಂತ ಏನ್ ಹೇಳಿರ್ತೀವಿ ಅಥವಾ ತೇನೆ ತೀನಿ ಅಂತ ಏನು ಹೇಳಿರ್ತೀವಿ ಅದೆಲ್ಲ ನಾವು ಏನು ಹೇಳ್ತೀವಿ ಮಾಡಿದೆ ತಿಂದೆ ಹೋದೆ ತಗೊಂಡೆ ಬಂದೆ ಕೇಳ್ದೆ ದೇ ದೇ ಬರುತ್ತಲ್ಲ ಯಾಕೆ ಸಮಯ ಚೇಂಜ್ ಆಗಿದೆ ಆಗ ನಾವೇನ್ ಮಾಡ್ತೀವಿ ಇಲ್ಲಿ ಚೇಂಜಸ್ ಆಗುತ್ತೆ ಫಸ್ಟ್ ಇಲ್ಲಿ ವೇಕ್ಅಪ್ ಬ್ರಷ್ ಹ್ಯಾಪ್ ಗೋ ಅಟ ರಿಲ್ಯಾಕ್ಸ್ ವಾಚ್ ರೀಡ್ ಗೋ ಇವೆಲ್ಲ ಇದ್ದಿದ್ದು ಚೇಂಜ್ ಆಗುತ್ತೆ ಏನ್ ಚೇಂಜ್ ಆಗುತ್ತೆ ವೇಕ್ ಇರೋದು ವೋಕ್ ಆಗುತ್ತೆ ಓಕೆ ಸೊ ನೋಡಿ ಅಲ್ಲಿ ಐ ಅಪ್ ವೇಕ್ಅಪ್ ಎಂ ಎವ್ರಿ ಮಾರ್ನಿಂಗ್ ನಾನು ಪ್ರತಿದಿನ ಆ ಗಂಟೆಗೆ ಎದ್ದು ಹೇಳ್ತೀನಿ ಐ ವೋಕ್ ಅಪ್ ಎಮ್ ದಿಸ್ ಮಾರ್ನಿಂಗ್ ವೋಕ್ ಸೊ ಇಲ್ಲಿ ವೇಕ್ ಇದೆ ಇಲ್ಲಿ ವೋಕ್ ಇದೆ ಇಲ್ಲಿ ಬ್ರಷ್ ಐ ಬ್ರಷ್ ಮೈ ಚೀತ್ I brushed my teeth. I have breakfast. I had breakfast. I go. I went. Uh, I have. I had. I attend. I attended. Uh, I go. I went. I relax. I relaxed. I watch. Watched. Read. Read. ये तर्क। ये दो नानु मार्ड दे तर्क। ನಾನು ಡೈಲಿ ಇದು ಮಾಡ್ತೀನಿ ಇವತ್ತು ಇದು ಮಾಡಿದೆ ಓಕೆ ಸೊ ಏನ್ ಚೇಂಜ್ ಆಗಿದೆ ನೋಡಿ ಡೈಲಿ ರುಟೀನ್ ವೈಟ್ ಬಿಕಮ್ಸ್ ವೋಕ್ ಬ್ರಷ್ ಬಿಕಮ್ಸ್ ಬ್ರಶ್ ಟೇಕ್ ಹ್ಯಾಡ್ ಹ್ಯಾಡ್ ಗೋ ಗೋ ಅಟೆಂಡ್ ಇದು ಸ್ಪಷ್ಟವಾಗಿ ನಿಮಗೆ ಅರ್ಥ ಆದರೆ ಐ ಮೀನ್ ಬಾಯ್ ಪಾಟ್ ಇದು ಆದಾಗ ನಮಗೆ ಹೇಳಲಿಕ್ಕೆ ನಾವು ತಡವರ್ಸಲ್ಲ ಇವತ್ತೇನು ಮಾಡಿದೆ ಐ ಡಿಡ್ ಡಿಡ್ ಯು ಗೋ ದರ್ ಐ ವೆಂಟ್ ಡಿಡ್ ಯು ಡೂ ದಸ್ ಐ ಡಿಡ್ ದ ಡಿಡ್ ಯು ಹ್ಯಾವ್ ಬ್ರೇಕ್ಫಸ್ಟ್ ಡಿಮ್ ಯಸ್ ಐ ಕಾಲ್ಡ್ ಹಿಮ್ ಡಿಡ್ ಯು ರೈಟ್ ದೋಟ್ ದಿಡ್ ಯು ರೀಡ್ ಇಟ್ ಎಸ್ ಐ ರೆಡ್ ಇಟ್ ಪ್ರಶ್ನೆ ಕೇಳಿದಾಗ ಉತ್ತರ ಕರೆಕ್ಟ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ ನಿಮಗೆ ಇದು ಗೊತ್ತಿರ್ ಇದೇನಿದು ಫಾರ್ಮ್ಸ್ ಆಫ್ ವರ್ಡ್ಸ್ ಫಾರ್ಮ್ಸ್ ಅಂದ್ರೆ ನಮಗೆ ಕ್ರಿಯಾಪದಗಳ ರೂಪ ಬೇರೆ ಬೇರೆ ರೂಪ ಇದೆ ಹೋಗ್ತೀನಿ ಹೋದೆ ಗೌ ವೆಂಟ್ ತಿಂಡೆ ತಿಂತೀನಿ ಇದನ್ನ ಡೈಲ್ ಆಗಿ ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡೋಣ ಸೊ ದಯವಿಟ್ಟು ನಾನು ಹೇಳ್ದಲ್ಲ ಈ ತರದ್ದು ನಿಮ್ ನಿಮಗೆ ನಾನು ಇದು ಪಿ ಡಿ ಎಫ್ ಕಳಿಸ್ಕೊಡ್ತೀನಿ ಅದನ್ನ ನಾನು ಕ್ಲಾಸ್ ಅಲ್ಲಿ ಮಾಡಿಸ್ತೀನಿ ಅದನ್ನ ಕರೆಕ್ಟ್ ಆಗಿ ಪ್ರಾಕ್ಟೀಸ್ ಮಾಡಿ ಸೊ ಈ ಸೆಂಟೆನ್ಸ್ ಎಲ್ಲ ಏನ್ ಕೊಟ್ಟಿದ್ದೀನಿ ಅದನ್ನ ಪ್ರಾಕ್ಟೀಸ್ ಮಾಡಿ ನಿಮ್ಮ ಫ್ರೇಸಸ್ ಅಂದ್ರೆ ನೀವೇನ್ ಮಾಡ್ತೀರಾ ಅನ್ನೋದು ಫಸ್ಟ್ ಇದನ್ನೇ ಪ್ರಾಕ್ಟೀಸ್ ಮಾಡಿ ಬಾಯ್ಪಾಠ ಮಾಡಿ ನೀವೇನ್ ಮಾಡ್ತೀರಾ ಅನ್ನೋದು ಬರೆಯಕ್ಕೆ ಟ್ರೈ ಮಾಡಿ ಆದ್ರೆ ಬರೆಯೋಕೆ ಟ್ರೈ ಮಾಡಿ ಫ್ರೇಸಸ್ ಕೊಟ್ಟಿದ್ದೀನಲ್ಲ ನಾನು ಅದನ್ನ ಯೂಸ್ ಮಾಡಿಕೊಂಡು ಫ್ರೇಸಸ್ ಆದ್ರೆ ನೀವೇನ್ ಮಾಡ್ತೀರಾ ಬೆಳಿಗ್ಗೆ ಎಷ್ಟು ಗಂಟೆಗೆ ಎಲ್ಲ ಎಜ್ಜೆ ಎಲ್ಲರೂ ಇದು ಮಾಡ್ತಾರೆ ಆಗೋದು ಬ್ರಷ್ ಮಾಡೋದು ತಿಂಡಿ ತಿನ್ನೋದು ಹೋಗೋದು ಇವೆಲ್ಲ ಕಾಮನ್ ಆಗಿದ್ದೇ ಇರುತ್ತೆ ಇನ್ನು ಹೌಸ್ ಹೋಮ್ ಮೇಕರ್ಸ್ ಹೌಸ್ ಲೈಫ್ ನಿಮ್ಮ ಕೆಲಸಗಳು ಏನಿರುತ್ತೆ ಅದಕ್ಕೆ ಫ್ರೇಸಸ್ ನಾನು ಸಪ್ರೇಟ್ ಕೊಡ್ತೀನಿ ನೀವು ಅದನ್ನ ಯೂಸ್ ಮಾಡಿ ಸೆಂಟೆನ್ಸ್ ಹೇಳಕ್ಕೆ ಟ್ರೈ ಮಾಡಬಹುದು ಓಕೆ